ಕಾಫಿನಾಡು ಚಿಕ್ಕಮಗಳೂರು ಪ್ರವಾಸಿಗರ ಪಾಲಿನ ಸ್ವರ್ಗ. ಆ ಸ್ವರ್ಗ ನಡುವೆ ಇದ್ದು ರಾತ್ರಿ ಹಗಲು ಎಂಜಾಯ್ ಮಾಡೋದಕ್ಕಾಗೆ ಬರ್ತಾರೆ. ಬಂದವರು ಹೋಮ್ ಸ್ಟೇ ರೆಸಾರ್ಟ್ ಮೊರೆ ಹೋಗ್ತಾರೆ, ಎಲ್ಲಂದ್ರಲ್ಲಿ ಹೋಗ್ತಾರೆ, ಅರಣ್ಯದೊಳಗೂ ಕೂಡ ಎಂಟ್ರಿ ಕೊಡ್ತಾರೆ. ಯಾರು ಬರ್ತಾರೆ ಹೋಗ್ತಾರೆ ಅನ್ನೋದು ಗೊತ್ತೇ ಆಗಿರಲ್ಲ. ಇನ್ಮುಂದೆ ಎಲ್ಲವೂ ಹೋಮ್ ಸ್ಟೇ ರೆಸಾರ್ಟ್ನವರೇ ಹೊಣೆಯಂತ ಪೊಲೀಸರು ಖಡಕ್ಕಾಗಿಯೇ ಸೂಚನೆ ರವಾನಿಸಿದ್ದಾರೆ. ಈ ಕುರಿತ ಒಂದು ವರದಿ ನಿಮ್ಮ ಮುಂದೆ. ಕಾಫಿನಾಡು ಅಂದ್ರೆ 80% ಪ್ರಕೃತಿ ನಡುವೆ ಇರೋ ಜಾಗ. ಆ ಜಾಗವಂದ್ರೆ ಪಂಚಪ್ರಾಣ ಪ್ರವಾಸಿಗರಿಗೆ. ಅಲ್ಲಿನ ಸೌಂದರ್ಯ ಸವಿಯೋದು, ಪ್ರಕೃತಿ ನಡುವೆ ವಾಸ್ತವ್ಯ ಮಾಡಿ ಸಂತಸ ಪಡೋದು, ಟೂರಿಸ್ಟ್ ಪ್ಲೇಸ್ ನೋಡ್ಕೊಂಡು ಬಿಂದಾಸ್ ರೌಂಡ್ ಹಾಕಿ ವಾಪಸ್ಸಾಗೋದು, ಇದು ಇಲ್ಲಿಗೆ ಬರೋ ಪ್ರವಾಸಿಗರ ನಿತ್ಯದ ಕೆಲಸ. ಇವರು ಬರುವಾಗ್ಲೇ ವಾರದ ಮುಂಚೆಯೇ ಆನ್ಲೈನ್ನಲ್ಲಿ ಬುಕಿಂಗ್ಗಳನ್ನ ಹೋಮ್ ಸ್ಟೇ ರೆಸಾರ್ಟ್ನಲ್ಲಿ ಮಾಡ್ಕೊಂಡೇ ಬರ್ತಿದ್ದಾರೆ. ಇಲ್ಲಿ ಬಂದವರು ಏನ್ ಮಾಡ್ತಾರೆ, ಯಾರು ಬರ್ತಾರೆ, ಎಲ್ಲಿಗೆ ಹೋಗ್ತಾರೆ ಅನ್ನೋದು ಮಾತ್ರ ಮಾಹಿತಿಯೇ ಇಲ್ಲದಂತಿರತ್ತೆ. ಈಗ ಎಲ್ಲದಕ್ಕೂ ಕಡಿವಾಣ ಹಾಕೋಕೆ ಮುಂದಾಗಿದೆ ಪೊಲೀಸ್ ಇಲಾಖೆ. ಇದರೊಂದಿಗೆ ಕೈ ಜೋಡಿಸಿದೆ ಅರಣ್ಯ ಇಲಾಖೆ. ಈ ಮೂಲಕ ರೆಸಾರ್ಟ್ಗಳಿಗೆ ಖಡಕ್ ಸೂಚನೆ ರವಾನಿಸಲಾಗಿದೆ.
ಇತ್ತೀಚೆಗೆ ಏನು ಕೊಪ್ಪಳ ಜಿಲ್ಲೆಯ ಗಂಗಾವತಿಯಲ್ಲಿ ಆಗಿರ್ತಕ್ಕಂಥ ಇನ್ಸಿಡೆಂಟ್, ಸೊ ಅದು it's I opener ನಮಗೆಲ್ಲರಿಗೂ. ಸೊ ಸುಮಾರು ವಿಚಾರಗಳು ಅದರಲ್ಲಿ ಇದೆ ಡಿಸ್ಕಸ್ ಮಾಡುವಂಥದ್ದು, ವಿಶೇಷವಾಗಿ ಹೋಮ್ ಸ್ಟೇ ರೆಸಾರ್ಟ್ಸ್ಗಳ ಬಗ್ಗೆ ಸಂಬಂಧಪಟ್ಟಾಗೆ. ಸೊ ಅದನ್ನ ಚರ್ಚಿಸಲಿಕ್ಕೆ ಮತ್ತೆ ನಿಮಗೆ ನಿರ್ದೇಶನಗಳನ್ನು ನೀಡಲಿಕ್ಕೆ ಇವತ್ತು ನಿಮಗೆಲ್ಲರಿಗೂ ಇಲ್ಲಿ ಬರಲಿಕ್ಕೆ ಹೇಳಿದ್ವಿ.
ಇನ್ನು ಒಂದು ಸುತ್ತಿನ ಸಭೆ ನಡೆಸಿ ಸೂಚನೆಯಂತೂ ನೀಡಿರೋ ಪೊಲೀಸರು ಮತ್ತೊಂದು ರೌಂಡ್ಸ್ ಆಯಾ ಲಿಮಿಟ್ನ ಪೊಲೀಸರು ಹೋಮ್ ಸ್ಟೇ ರೆಸಾರ್ಟ್ಗಳಿಗೆ ಭೇಟಿ ನೀಡಿದ್ದಾರೆ. ಇನ್ಮುಂದೆ ಪ್ರತಿ ವಾರವೂ ಮಾಹಿತಿ ಕೊಡುವಂತೆ ಹೇಳಲಾಗಿದೆ. ಬೀಟ್ನಲ್ಲಿರುವ ಪೊಲೀಸರೇ ಅಲ್ಲಿನ ಉಸ್ತುವಾರಿಯಾಗಿರ್ತಾರೆ. ಅವರಿಗೆ ಸಂಪೂರ್ಣ ವಿವರ ಎಲ್ಲವೂ ನೀಡಬೇಕು. ಬರೋ ಟೂರಿಸ್ಟ್ಗಳದ್ದು ಚೆಕ್ ಇನ್ ಆಗಿ ಚೆಕ್ಔಟ್ ಆಗೋವರೆಗೂ ಎಲ್ಲದಕ್ಕೂ ಹೋಮ್ ಸ್ಟೇ ಅವರೇ ಜವಾಬ್ದಾರಿ. ಎಲ್ಲಾದ್ರೂ ಹೋಗೋದಾದ್ರೆ ಅವರಿಂದ ಮಾಹಿತಿ ಇವರಿಗೆ ಇರಲೇಬೇಕು. ಅರಣ್ಯದೊಳಗೆ ಎಂಟ್ರಿ ಕೊಟ್ರು ಕೂಡ ಅದಕ್ಕೆ ನೇರ ಹೊಣೆ ಹೋಮ್ ಸ್ಟೇ ರೆಸಾರ್ಟ್ನವರೇ ಅಂತ ಹೇಳಿದ್ದಾರೆ ಪೊಲೀಸರು ಮತ್ತು ಅರಣ್ಯ ಇಲಾಖೆ.
ಇಲ್ಲಿ ಕಳೆದ ಒಂದು ಸಭೆಯಲ್ಲಿ ಕೂಡ ನಾವು ಈ ವಿಚಾರನ ಪ್ರಸ್ತಾಪ ಮಾಡಿದ್ವಿ. ಇತ್ತೀಚೆಗೆ ಒಂದು ಅತ್ತಿಗೆರೆಗಳಾದಂಥ ಪ್ರಕರಣದಲ್ಲಿ ಎಸ್ಟೇಟ್ಗಳಲ್ಲಿ ಕಡವೆಗಳನ್ನ ಅಥವಾ ವನ್ಯಪ್ರಾಣಿಗಳನ್ನ ಕೊಂದು ಹೋಮ್ ಸ್ಟೇಗಳಿಗೆ ಅಲ್ಲಲ್ಲಿ ಸರಬರಾಜು ಮಾಡ್ತಾ ಇರುವಂತಹ ಒಂದು ನಿಖರವಾದ ಮಾಹಿತಿ ಇದೆ. ದಯವಿಟ್ಟು ಆ ಥರ ಚಟುವಟಿಕೆಗಳನ್ನ ಮಾಡಬೇಡಿ. ಆ ರೀತಿಯ ಒಂದು ಸಂಸ್ಕಾರವನ್ನ ಕೂಡ ನಾವು ಈ ನಮ್ಮ ಪ್ರದೇಶದಿಂದ ನಡೀತಾ ಇದೆ ಅನ್ನೋ ಒಂದು ಇಮೇಜ್ ಕೂಡ ಬೇರೆ ಕಡೆ ಹೋಗಬಾರದು. ಯಾಕಂದ್ರೆ ನೀವು ಆ ಉದ್ಯಮದಲ್ಲಿದ್ದೀರಿ, ತಮ್ಗೆ ಅದರಲ್ಲಿ ನಡೆಸ್ಕೊಂಡು ತಮ್ಮ ಜೀವನೋಪಾಯವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಅದು ಹೆಚ್ಚು ನಡೆದಂಗೆಲ್ಲ ಪ್ರೋತ್ಸಾಹ ಮಾಡೋದಕ್ಕೋಸ್ಕರ ಈ ರೀತಿಯಾದಂತಹ ಒಂದು ಚಟುವಟಿಕೆಗಳಲ್ಲಿ ತೊಡಕೊಳ್ಳೋದು ಬಹಳ ತಪ್ಪಾಗುತ್ತೆ.
ಕೊಪ್ಪಳದ ನಂತರ ಅತಿ ಹೆಚ್ಚು ಕಾಫಿ ನಾಡಲ್ಲಿಯೇ ಇರೋದು ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳು. ಹೀಗಾಗಿ ಈ ಹೋಮ್ ಸ್ಟೇ ಹಾಗೂ ರೆಸಾರ್ಟ್ಗಳ ಮಾಲೀಕರಿಗೆ ಪೊಲೀಸರು ಈಗ ಖಡಕ್ ಸಂದೇಶ ರವಾನಿಸಿದ್ದಾರೆ. ಅದರಲ್ಲಿಯೂ ವಿದೇಶಿಗರು ಬರೋ ಮುಂಚೆಯೇ ಮಾಹಿತಿಯನ್ನ ನೀಡಲೇಬೇಕು ಅಂತ ವಾರ್ನಿಂಗ್ ಕೂಡ ಮಾಡಿದ್ದಾರೆ. ಯಾರಾದ್ರೂ ಅಧಿಕಾರಿಗಳು ಬಂದಾಗ ಅಲ್ಲಿ ಮಾಲೀಕರು ಇರಲೇಬೇಕು ಅಂತಾನೆ ಸಭೆ ನಡೆಸಿದ್ದಾರೆ. ಒಟ್ನಲ್ಲಿ ಪ್ರಕೃತಿಯಲ್ಲಿದ್ದು ಎಂಜಾಯ್ ಮಾಡಲು ಬರುವ ದೇಶ ವಿದೇಶಗಳ ಟೂರಿಸ್ಟ್ಗಳಿಗೆ ಭದ್ರತೆ ಮತ್ತು ಅಭಯ ಇರಲಿ ಅನ್ನೋದು ಎಲ್ಲರ ಆಶಯವಾಗಿದೆ. Madhusudan, Zee Kannada News, Chikkamagaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.